ವಿರಾಜಪೇಟೆಯಲ್ಲಿ ಒಂದೇ ವರ್ಷದಲ್ಲಿ ಮೂರು ತಹಶೀಲ್ದಾರರ ಬದಲಾವಣೆಯಾಗಿದೆ. ಈ ಹಿಂದೆ ತಹಶೀಲ್ದಾರರಾಗಿದ್ದ ರಾಮಚಂದ್ರ ಅವರು ಉತ್ತಮ ರೀತಿಯಲ್ಲಿ ಸರ್ಕಾರದ ಸೇವೆಯನ್ನು ಸಲ್ಲಿಸಿದ್ರು. ಅವರ ಉತ್ತಮ ಸೇವೆಯನ್ನು ಪರಿಗಣಿಸಿ ವಿರಾಜಪೇಟೆ ಶಾಸಕರಾದ ಎ ಎಸ್ ಪೊನ್ನಣ್ಣ ಅವರು ಸರ್ಕಾರದ ತಮ್ಮ ಆಪ್ತ ಕಾರ್ಯದರ್ಶಿಯಾಗಿ ನೇಮಕ ಮಾಡಿಕೊಂಡ್ರು. ಮಾರ್ಚ್ ತಿಂಗಳಲ್ಲಿ ರಾಮಚಂದ್ರ ಅವರು ವರ್ಗಾವಣೆಯಾದ ನಂತರ ಆಗಮಿಸಿದ ಅನಂತ ಶಂಕರ ಅವರು ಇಲ್ಲಿನ ಸಮಸ್ಯೆಗೆ ಸರಿಯಾದ ರೀತಿಯಲ್ಲಿ ಸ್ಪಂದಿಸದ ಕಾರಣದಿಂದಾಗಿ ಈ ಹಿಂದೆ ವಿರಾಜಪೇಟೆಯಲ್ಲಿ ಶಿರಸ್ತೇದಾರರಾಗಿ ಅನುಭವವಿದ್ದು ಮಡಿಕೇರಿಯಲ್ಲಿ ತಹಶೀಲ್ದಾರರಾಗಿ ಸೇವೆ ಸಲ್ಲಿಸ್ತಾ ಇದ್ದ ಪ್ರವೀಣ್ ಕುಮಾರ್ ಬಿಸಿ ಅವರನ್ನ ನೇಮಕಗೊಳಿಸಲಾಗಿದ್ದು, ಪ್ರವೀಣ್ ಕುಮಾರ್ ಅವರು ಮಾತನಾಡಿ, ಸಾರ್ವಜನಿಕರು ಭೇಟಿ ನೀಡುವ ಸಂದರ್ಭ ತನ್ನ ಚೌಕಟ್ಟಿನಲ್ಲಿ ಬರುವ ಸರ್ಕಾರದ ಕೆಲಸ ಕಾನೂನಿನ ಪ್ರಕಾರ ಮಾಡಲು ಸದಾಕಾಲ ಸ್ಪಂದಿಸುತ್ತೇನೆ ಅಂತ ಭರವಸೆ ನೀಡಿದರು.
ನಮಸ್ತೆ ಸರ್, ನಾನು ಪ್ರವೀಣ್ ಕುಮಾರ್ ಪಿ ಸಿ, ಮಡಿಕೇರಿ ತಾಲೂಕಿನಿಂದ ವರ್ಗಾವಣೆಯಾಗಿ ನಮ್ಮ ವಿರಾಜಪೇಟೆ ತಾಲೂಕಿಗೆ ಹೊಸದಾಗಿ ಬಂದಂಥ ತಹಶೀಲ್ದಾರ್. ಪ್ರಸ್ತುತ ನಾನು ಎಲ್ಲ ಸಾರ್ವಜನಿಕರುಗಳ ಭೇಟಿಯ ಸಂದರ್ಭದಲ್ಲಿ ಅವರ ಇರೋ ಅಂಥ ಕೆಲಸ ಕಾರ್ಯಗಳ ಬಗ್ಗೆ ಕಾನೂನು ಚೌಕಟ್ಟಿನಲ್ಲಿ ಹಾಗೂ ನಿಯಮಗಳ ಪ್ರಕಾರ ಮಾಡಿಕೊಡ್ತೀನಿ. ಯಾವುದೇ ಇಶ್ಯೂಸ್ಗಳು ಬಂದಲ್ಲಿ ನೇರವಾಗಿ ನನ್ನನ್ನು ಸಂಪರ್ಕಿಸಬಹುದು.